I H M O live ನ್ಯೂಸ್ಗೆ ಸ್ವಾಗತ. ಇವತ್ತು ಚಿಂತಾಮಣಿ ನಗರದಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ನಮ್ಮ ಸಮಾಜಕ್ಕಾಗಿ ಅಮಿತ್ ಶಾ ಹೇಳಿಕೆಯನ್ನು ಕಂಡಿಸಿ ಕರಪತ್ರ ಚಳವಳಿ ಸಾರ್ವಜನಿಕರ ಕ್ಷಮಾಪಣೆಗಾಗಿ ರಾಜ್ಯದ ಎಲ್ಲ ಜಿಲ್ಲಾ ಅಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ದೂರು ನೀಡಲಾಗುವುದು. ಇವತ್ತು ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ಮುಖಂಡರಾದ ಕೋದಂಡರಾಮಣ್ಣ ಹಾಗೂ ಜನಾರ್ದನ್ ಹಾಗೂ ಕವಾಲಿ ವೆಂಕಟರಮಣಪ್ಪನವರು ಮತ್ತು ವಿಜಯ ನರಸಿಂಹ, ಲಾಯರ್ ಗೋಪಾಲ್ ಕೃಷ್ಣ, ಜನನಾಗಪ್ಪ, ಆಂಜಿ ಸಂತೋಷ್ ಮತ್ತು ಡಾಕ್ಟರ್ ಅಜರ್ ಖಾನ್ ರವರು ಸೇರಿ ಇವತ್ತು ಪ್ರತಿಭಟನೆಯನ್ನು ನಡೆಸಿದ್ದಾರೆ.
ಅಂಬೇಡ್ಕರ್ ಪುತ್ಳಿಗೆ ಅವಮಾನ ಮಾಡುತ್ತಿರುವ ಜಿಲ್ಲಾಧಿಕಾರಿಗಳಿಗೆ, ಅಂಬೇಡ್ಕರ್ ಪುತ್ಳಿಗೆ ಅವಮಾನ ಮಾಡುತ್ತಿರುವ ತಾಲೂಕು ದಂಡಾಧಿಕಾರಿಗಳಿಗೆ, ಅಹಂಕಾರಕ್ಕೆ, ದೌರ್ಜನ್ಯಕ್ಕೆ, ದಬ್ಬಾಳಿಕೆಗೆ, ಬೇಜವಾಬ್ದಾರಿಗೆ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ನಾವು ಅನ್ಕೊಂಡು ಇವತ್ತು ಆರನೇ ದಿನ ಈ ಒಂದು ಪ್ರತಿಭಟನೆಗೆ ನಮ್ಮ ಸಹೋದರರು ಮತ್ತು ಹಿರಿಯರು ಆದಂತಹ ಕೋದಂಡರಾಮಣ್ಣವರು, ಅಂಬೇಡ್ಕರ್ ಸ್ವಾಭಿಮಾನ ಸೇನೆ ಅವರು ಇವತ್ತು ಇಲ್ಲಿಗೆ ಬಂದು ನಮ್ಮ ಒಂದು ಪ್ರತಿಭಟನೆಗೆ ತುಂಬಾ ಭಾರಿ ಎತ್ತರದಲ್ಲಿ ಅದಕ್ಕೆ ಪ್ರತಿಭಟನೆಗೆ ನಮಗೆ ಬೆಂಬಲ ಸೂಚಿಸಲು ಇಲ್ಲಿವರೆಗೂ ಬಂದಿದ್ದಾರೆ. ಮೊಟ್ಟ ಮೊದಲನೇದಾಗಿ ನಮ್ಮ ಎಲ್ಲಾ ಅಲ್- ಅಹಿಂದ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಕೋದಂಡರಾಮಣ್ಣ ಅವರಿಗೆ ನಾವು ನಮ್ಮ ಪ- ಎಲ್ಲರ ಪರವಾಗಿ ಅವರಿಗೆ ಇವತ್ತು ಅವರಿಗೆ ಸ್ವಾಗತವನ್ನ ಕೊಡ್ತಾ ಇದ್ದೀವಿ. ಹಾಗೆ ಅವರ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೂ, ಕ್ಷಮಿಸಿ ನಮ್ಮ ಹೆಸರು ಗೊತ್ತಿಲ್ಲ, ಹಾಗಾಗಿ ಕೆಲವು ಬಿರುದು, ಹಾಗೆ ಮತ್ತೆ ನಮ್ಮ ಮಹಿಳಾ ಆ, ಒಕ್ಕೂಟದ ಕಡೆಯಿಂದ ಬಂದಿರುವಂತವರು, ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕಡೆಯಿಂದ ಬಂದಿರುವಂತವರು ಮತ್ತು ಕಾರ್ಯಕರ್ತರು, ಪ್ರತಿಯೊಬ್ಬ ಯುವಕರು ಮತ್ತು ಮಾಧ್ಯಮ ಮಿತ್ರರಿಗೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಕಾರ್ಯ ಈ ಒಂದು ಪ್ರತಿಭಟನೆಗೆ ತಾವು ಬೆಂಬಲ ಸೂಚಿಸಿ ಇವತ್ತು ಬಂದಿರೋದು ನಮ್ಮೆಲ್ಲರಿಗೂ ಸಂತೋಷ. ಮತ್ತು ಇವತ್ತು ಒಂದು ರೀತಿಯ ಆ, ಒಂದು ಒಂದು ದುಃಖದ ದಿನ ಕೂಡ ಜೊತೆಗೆ, ಯಾಕಂದ್ರೆ ಪ್ರಜಾ ಪ್ರ- ಏನು ಭಾರತದ ಪ್ರಜಾಪ್ರಭುತ್ವದ ಪಿತಾಮಹವಾದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ಭಾರತದಲ್ಲೇ ಅವಮಾನ ನಡೀತಾ ಇದೆ. ಅದಕ್ಕೆ ಬೆಂಬಲವಾಗಿ ಅವರದೇ ಅವರೇ ಬರೆದಿರುವಂತಹ ಸಂವಿಧಾನದ ಮುಖಾಂತರ, ಪ್ರಜಾಪ್ರಭುತ್ವದ ಮುಖಾಂತರ ಆಯ್ಕೆಯಾಗಿರುವಂತಹ ಜನಪ್ರತಿನಿಧಿಗಳು ಮತ್ತೆ ಆ ಸಂವಿಧಾನದ ಅಡಿಯಲ್ಲಿ
ಕೋಲಾರ ಜಿಲ್ಲೆಯಲ್ಲೇ ಚಿಂತಾಮಣಿ ಚ- ಚಳುವಳಿಗಳ ತವರೂರು, ದಲಿತ ಚಳುವಳಿಗಳ ತವರೂರಾದಂತ ಈ ಚಿಂತಾಮಣಿಯಲ್ಲಿ ಒಂದೇ ಒಂದು ಕಡೆನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹ ಇಲ್ಲ. ಅದೊಂದು ನಮ್ಗೆ ದುರಂತ. ಯಾಕೆ ಅಂತ ಗೊತ್ತಾಗ್ಲಿಲ್ಲ. ಹಂಗೆ ಕೆಲವು ರಾಷ್ಟ್ರ ಮಟ್ಟದ ಘಟನೆಗಳಿಂದಾನೋ ಇನ್ನೊಂದರಿಂದಾನೋ ಹಂಗೆ ಬಂದ್ಬಿಟ್ಟಿದೆ. ನಾವೆಲ್ಲ ಒಂದಷ್ಟು ಜನ ಸೇರ್ಕೊಂಡು ಇಲ್ಲ ಇಲ್ಲೊಂದು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಮಾಡಿದ್ವು. ಈ ವಿಚಾರದಲ್ಲಿ ನಾವು ಖುದ್ದ ಇಲ್ಲಿನ ಕ್ಷೇತ್ರದ ಶಾಸಕರನ್ನು ಹೋಗಿ ಭೇಟಿ ಮಾಡಿದ್ರೆ, ಚಿಂತಾಮಣಿ ಸರ್ಕಾರಿ ಬಾಲಕರ ಶಾಲೆಯಲ್ಲಿ ಒಂದು ಗಾಂಧೀಜಿ ಪ್ರತಿಭೆಯನ್ನು ಪ್ರತಿಷ್ಠಾಪಿಸಿದ್ದಾರೆ, ಅಲ್ಲಿ ಯಾವುದೇ ಪರ್ಮಿಷನ್ ತಗೊಂಡಿಲ್ಲ. ಸರ್ಕಾರಿ ಪಾಲಿಟೆಕ್ನಿಕ್ ಶಾಲೆಯಲ್ಲಿ.